ಮಿನಿಮಮ್ ಸಪೋರ್ಟ್ ಪ್ರೈಸ್, ಕನಿಷ್ಠ ಬೆಂಬಲ ಬೆಲೆ ಕಾನೂನು ಖಾತ್ರಿ ಆಗಬೇಕಂತ ಹೇಳಿ ಕಳೆದ ಫೆಬ್ರವರಿಯಿಂದ ಚಳುವಳಿಯನ್ನು ಡೆಲ್ಲಿ ಬಾರ್ಡ್ರಲ್ಲಿ ಸಂವಿಧಾನಾತ್ಮಕವಾಗಿ ಚಳುವಳಿಯನ್ನು ನಡೆಸ್ತಾ ಬಂದರು. ಕಳೆದ ಸರ್ಕಾರಗಳು ಸಂವಿಧಾನ ಸಂವಿಧಾನಾತ್ಮಕವಾಗಿ ಚಳುವಳಿಗಳನ್ನು ಮಾಡ್ತಾ ಇರುವಾಗ ಸರ್ಕಾರಗಳು, ಈ ದೇಶದ ಕೇಂದ್ರ ಸರ್ಕಾರ ಈ ರೈತ ಚಳುವಳಿಗೆ ಯಾವುದೇ ರೀತಿಯ ಸಹಕಾರವನ್ನು ಕೊಡಲಿಲ್ಲ. ನಿಮ್ಮ ಸಮಸ್ಯೆ ಏನು ಅಂತ ಕೇಳೋ ಸೌಜನ್ಯ ಕೂಡ ಮಾಡಲಿಲ್ಲ. ಈ ದೃಷ್ಟಿ ಇಟ್ಕೊಂಡು ಕಳೆದ ನಲವತ್ತೈದು ದಿನಗಳ ಹಿಂದೆ ಜಗದೀಶ್ ಸಿಂಗ್ ದಲೈಲ್ವಾಲಾಜಿ ಅವರು ಅಮರಣಾಂತರ ಉಪವಾಸ ಸತ್ಯಾಗ್ರಹವನ್ನು ಪ್ರಾರಂಭ ಮಾಡಿದ್ರು. ಇವತ್ತು ಕೂಡ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಒಂದು ಫಾರ್ಮೇಷನ್ ಮಾಡಿರ್ತಕ್ಕಂಥ ಸಮಿತಿ, ಆಮೇಲೆ ಇದು ಮತ್ತು ಆ ಸಮಿತಿ ಕೂಡ ಈ ದೇಶದ ರೈತರಿಗೆ ಮಿನಿಮಮ್ ಸಪೋರ್ಟ್ ಬೆಲೆ ಅವಶ್ಯಕತೆ ಇದೆ ಅಂತಕ್ಕಂಥ ವರದಿನ ಮಾನ್ಯ ಸರ್ವೋಚ್ಚ ನ್ಯಾಯಾಲಯಕ್ಕೆ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಮತ್ತು ಸದನ ಸಮಿತಿ ಮಂಡಳಿ ಕೂಡ ರಚನೆ ಮಾಡಿರ್ತಕ್ಕಂಥದ್ದು ಸಂಪೂರ್ಣವಾಗಿ ರೈತರಿಗೆ ಮಿನಿಮಮ್ ಸಪೋರ್ಟ್, ಕನಿಷ್ಠ ಬೆಂಬಲ ಬೆಲೆಯನ್ನು ಕೊಡಬೇಕು ಅಂತ ಹೇಳ್ತಕ್ಕಂಥ ವರದಿನ ಕೂಡ ಮಾನ್ಯ ಸರ್ವೋಚ್ಚ ನ್ಯಾಯಾಲಯಕ್ಕೆ ವರದಿಯನ್ನು ಕೊಟ್ಟಿದ್ದಾರೆ. ಇಷ್ಟೆಲ್ಲ ಆದರೂ ಕೂಡ ಇವತ್ತು ಕೇಂದ್ರ ಸರ್ಕಾರ ರೈತ ವಿರೋಧಿ ನೀತಿಯ ಧೋರಣೆಯನ್ನು ಮಾಡ್ತಾ ಬಂದಿದೆ. ರೈತರ ಸಮಸ್ಯೆಗಳ ಸಮಸ್ಯೆಗಳಿಗೆ ಕಿಂಚಿತ್ತು ಅವರ ಸಮಸ್ಯೆ ಏನು ಅಂತ ಕೇಳ್ತಕ್ಕಂಥ ಸೌಜನ್ಯ ಮತ್ತು ಮಾನವೀಯ ಗುಣಗಳು ಕೂಡ ಈ ನಮ್ಮ ದೇಶದ ಸ ಕೇಂದ್ರ ಸರ್ಕಾರಕ್ಕಿಲ್ಲ. ಈ ರೈತ ವಿರೋಧಿ ನೀತಿಗಳನ್ನು ಅರ್ಸ್ ಅನುಸರಿಸ್ತಕ್ಕಂಥ ಸರ್ಕಾರದ ವಿರುದ್ಧ ನಲವತ್ತೈದು ದಿನಗಳಿಂದ ದಲೈಲ್ ವಾಲಾಜಿ ಅವರು ಅಮರಣಾಂತರ ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದಾರೆ. ಅವರ ಆರೋಗ್ಯ ಸ್ಥಿತಿ ಕೂಡ ತುಂಬ ಗಂಭೀರ ಇದೆ ಅಂತಕ್ಕಂಥದ್ದು ಆರೋಗ್ಯ ಹೆಲ್ತ್ ರಿಪೋರ್ಟ್ ಕೂಡ ಅವರಿಗೆ ಕೊಟ್ಟಿದೆ. ಮಾನ್ಯ ನ್ಯಾಯಾಲಯಗಳು ಕೂಡ ಅದರ ಬಗ್ಗೆ ತೀವ್ರವಾಗಿ ಗಮನ ಹರಿಸಬೇಕು ಅಂತ ಹೇಳಿ ಆ ರಾಜ್ಯ ಸರ್ಕಾರಗಳಿಗೆ ಮತ್ತು ಕೇಂದ್ರ ಸರ್ಕಾರಗಳಿಗೆ ನ್ಯಾಯಾಲಯ ಕೂಡ ಮನವರಿಕೆ ಮಾಡಿಕೊಟ್ಟಿದೆ. ಈ ಗಳಿಗೆನಲ್ಲೂ ಕೂಡ ಯಾವ ಸರ್ಕಾರಗಳು ಕೂಡ ಆ ಚಳುವಳಿ ನಿರತ ರೈತರ ಸಮಸ್ಯೆಗಳನ್ನು ಈಡೇರಿಸಲಿಕ್ಕೆ ಬದ್ಧತೆಯನ್ನು ಪ್ರದರ್ಶನ ಮಾಡಲಿಲ್ಲ ಈ ಕೇಂದ್ರ ಸರ್ಕಾರ. ಆ ಕಾರಣಕ್ಕೆ ಫೆಬ್ರವರಿ ಈ ತಿಂಗಳು ಹದಿಮೂರನೇ ತಾರೀಕು ಈ ತಿಂಗಳು ಹದಿಮೂರನೇ ತಾರೀಕು ಇಡೀ ರಾಜ್ಯದಲ್ಲಿ ಎಲ್ಲ ಸಂಘಟನೆ ರೈತ ಸಂಘಟನೆಗಳು ಕೇಂದ್ರ ಸರ್ಕಾರದ ಕೃಷಿ ಮಂತ್ರಿ ಮತ್ತು ಈ ದೇಶದ ಪ್ರಧಾನಮಂತ್ರಿಗಳ ಪ್ರಕೃತಿ ದಹನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲ ರೈತ ಸಂಘಟನೆಗಳ ಒಕ್ಕೂಟಗಳು, ರೈತ ಸಂಘಟನೆಗಳು ಒಗ್ಗೂಡಿ ಇವತ್ತು ನಾವು ಈ ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಸ್ಲ ಎಚ್ಚರ ಎಚ್ಚರ ಮಾಡಲಿಕ್ಕೋಸ್ಕರ ಹದಿಮೂರನೇ ತಾರೀಕು ಕೇಂದ್ರ ಕೃಷಿ ಸಚಿವರು ಮತ್ತು ಮಾನ್ಯ ಪ್ರಧಾನಮಂತ್ರಿಗಳವರ ಪ್ರತಿಕೃತ ದಹನ ಮಾಡುವ ಮುಖಾಂತರ ಪ್ರತಿಭಟನೆಯನ್ನು ಮಾಡಿ ಕೇಂದ್ರ ಸರ್ಕಾರವನ್ನು ಎಚ್ಚರಿಸ್ತಕ್ಕಂಥ ಕೆಲಸವನ್ನು ಇಡೀ ರಾಜ್ಯದ ರೈತರು ನಾವು ಮಾನ್ಯ ಹದಿಮೂರನೇ ತಾರೀಕು ಇಡೀ ರಾಜ್ಯದ ತಾಲೂಕು ಮತ್ತು ಕೇಂದ್ರ ಪ್ರದೇ ಕೇಂದ್ರ ಸ್ಥಳಗಳಲ್ಲಿ ಅವರ ಪ್ರತಿಕೃತಿ ದಾನವನ್ನು ಮಾಡೋದ್ರ ಮುಖಾಂತರ ಕೇಂದ್ರ ಸರ್ಕಾರಗಳಿಗೆ ಎಚ್ಚರಿಕೆ ಕೊಡ್ತಕ್ಕಂಥದ್ದು ಮತ್ತು ನಮ್ಮ ಸಮಸ್ಯೆಗಳನ್ನು ಕೂಡಲೇ ಸ್ಪಂದಿಸಬೇಕು ಅಂತಕ್ಕಂಥದ್ದನ್ನು ನಾವು ತಿಳಿಸ್ಲಿಕ್ಕೋಸ್ಕರ ಹದಿಮೂರನೇ ತಾರೀಕು ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ದಯಮಾಡಿ ತಾವೆಲ್ಲ ಈ ವಿಚಾರಗಳನ್ನು ತಾವೆಲ್ಲ ಮಾಧ್ಯಮ ಮಿತ್ರರು ಎಲ್ಲರೂ ಕೂಡ ಈ ಎಲ್ಲ ನಮ್ಮ ರೈತ ಬಂಧುಗಳಿಗೆ ಮುಟ್ತಕ್ಕಂಥ ಬಹುದೊಡ್ಡ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ನಾನು ನಿಮ್ಮಲ್ಲಿ ವಂದಿಸಿ ನನ್ನ ಮಾತು.